Hi all, welcome to my channel. ನಾನಿವತ್ತು ಒಂದು ತುಂಬ ಇಂಪಾರ್ಟೆಂಟ್ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಬೇರೆ ಎಲ್ಲ ವಿಡಿಯೋ ಬಿಟ್ಟು ಇದನ್ನೇ ಫಸ್ಟು ನಾನು ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ನಿನ್ನೆ ನನಗೆ ಒಂದು ಫ್ರಾಡ್ ಕಾಲ್ ಬಂದಿತ್ತು. ನನಗದು ಫ್ರಾಡ್ ಕಾಲ್ ಅಂತ ಸೀರಿಯಸ್ಲಿ ಗೊತ್ತೇ ಆಗಲಿಲ್ಲ, ಅಷ್ಟು ಚೆನ್ನಾಗಿ ಯಾಮಾರಿಸಿದ್ರು. ಸೊ ಅದಕ್ಕೆ ನಿಮ್ಮಲ್ಲೂ ನನಗೆ ಬಂದಿದೆ ಅಂದರೆ ನೆಕ್ಸ್ಟ್ ನಿಮಗೂ ಯಾರಿಗಾದ್ರೂ ಬರುತ್ತೆ ಅಂದ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ, ನಿಮಗೂ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು. ಎಷ್ಟು ನೀಟಾಗಿ ಯಾಮಾರಿಸಿದ್ರು ಅಂದರೆ ಸೀರಿಯಸ್ಲಿ ನಾನು ಯಪ್ಪ ಅಂತ ನನಗೆ ಲಾಸ್ಟಲ್ಲಿ ಅಷ್ಟು ಟೆನ್ಷನ್ ಮಾಡ್ಕೊಂಬಿಟ್ಟೆ, ಯಾಮಾರಿಸಿದ್ರು, ನಾನು ಯಾಮಾರಿದ್ನಲ್ಲ ಅಂತ ಅಂದ್ಬಿಟ್ಟು. ಫಸ್ಟು ನನಗೆ ರೆಕಾರ್ಡಿಂಗ್ ಕಾಲ್ ಬಂತು. ಒಂದು ರೆಕಾರ್ಡ್ ನನಗೀಗ ಒಂದು 2-3 ಡೇಸ್ ಬ್ಯಾಕೂ ಈ ಫೋನ್ ಬಂದಿತ್ತು ಅನ್ಸುತ್ತೆ. ನಾನು ಸರಿಗೆ ಅಬ್ಸರ್ವ್ ಮಾಡಲಿಲ್ಲ, ಗಮನ ಕೊಡಲಿಲ್ಲ. ಫೋನ್ ತೆಗೆದೆ ನನ್ನ ಹತ್ರ ಏನಾದರೂ ರೆಕಾರ್ಡಿಂಗ್ ಕಾಲ್ಸ್ ಆ ಥರ ಬಂದರೆ ಕಟ್ಟೆ ಮಾಡಿಬಿಡ್ತೀನಿ ನಾನು, ಮಾತಾಡೋಕ್ಕೆ ಹೋಗಲ್ಲ. ನಿನ್ನೆ ಸಡನ್ನಾಗಿ ಸ್ವಲ್ಪ ತಿಳ್ಕೊಂಡೆ ನೋಡೋಣ ಅಂತ. ಅದು ಏನಂತ ಸ್ಟಾರ್ಟಿಂಗಲ್ಲೇ ಸೈಬರ್ ಕ್ರೈಮಿಂದ ಅಂತ ಬಂತು, ಹೈದ್ರಾಬಾದ್ ಸೈಬರ್ ಕ್ರೈಮ್ ಇಂದ ಅಂತ ಬಂತಲ್ಲ. ಸೊ ಹಾಗಾಗಿ ನಾನು ಫುಲ್ಲು ವಿಡಿಯೋ ಅದನ್ನು ಕೇಳಿಸ್ಕೊಂಡೆ. ಅದು ಹೇಳಿದ್ರು, ನಿಮ್ಮ ಹೆಸರಲ್ಲಿ ಮಿಸ್ಯೂಸ್ ಆಗ್ತಾಯಿದೆ, ನಿಮ್ಮ ಹೆಸರು ಮಿಸ್ಯೂಸ್ ಆಗ್ತಾಯಿದೆ, ನಿಮ್ಮದು ಆಧಾರ್ ಕಾರ್ಡು ಮಿಸ್ಯೂಸ್ ಆಗ್ತಾಯಿದೆ, ನಿಮ್ಮ ಹೆಸರಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಂತ ಎಲ್ಲ ಇದರಲ್ಲಿ ಹೇಳಿದ್ರು ರೆಕಾರ್ಡಿಂಗಲ್ಲಿ. ಸೊ ಇದು ನೀವು ಬಂದು ಕಂಪ್ಲೇಂಟ್ ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ಪೂರ್ತಿ ಡೀಟೇಲಾಗಿ ತಿಳ್ಕೊಬೇಕು ಅಂತಂದರೆ ನೀವು ನಂಬರ್ ಯಾವುದೋ ಒಂದು ನಂಬರ್ ಕೇಳ್ತು, 9 ಪ್ರೆಸ್ ಮಾಡಿ ಅಂತ. ನಾನು ಈ ಥರ ಎಲ್ಲ ಬಂತಲ್ಲ ಅಂದ್ಬಿಟ್ಟು ನಾನು ಪ್ರೆಸ್ ಮಾಡಿದೆ. ನಂಗೆ ಸ್ವಲ್ಪ ಸಡನ್ಲಿ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ಶಾಕ್ ಆಯಿತು ನನಗೆ. ಈಗ ಬೇರೆ ಕಾಲ್ಸ್ ಏನಾದರೂ ಆಗಿದ್ರೆ, ನಿಮಗೆ ಲಾಟ್ರಿ ಹೊಡೆದಿರಾ ಅಥವಾ ನಿಮ್ಮ ಬಂಪರ್ ಏನೋ ವಿನ್ ಆಗಿದ್ದೀರಾ ಆ ಥರ ಏನಾದರೂ ಅಂದಿದ್ರೆ ನಾನು ಪಿಕ್ಕು ಮಾಡ್ತಾ ಇರಲಿಲ್ಲ, ನಾನು ರೆಸ್ಪಾನ್ಸೇ ಮಾಡ್ತಿರ್ಲಿಲ್ಲ. ಈ ಥರ ಹೇಳಿದ್ರಲ್ಲ, ನಿಮ್ಮ ಹೆಸರಲ್ಲಿ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಥವಾ ಏನೋ ಕಾಲ್ ಇದು ಹರಾಸ್ಮೆಂಟ್ ಕಾಲ್ಸ್ಗಳು, ಆಮೇಲೆ ಏನೋ ಪರ್ಚೇಸ್ ಆ್ಯಂಡ್ ಸೆಲ್ಲಿಂಗು, ಇದೇನೋ ಈ ವೆಪನ್ಸ್ದು ಆ ಥರ ಹೇಳಿದ್ರು. ಸೊ ನನಗೆ ಏನಪ್ಪ ಇದು ಅಂತ ಟೆನ್ಷನಲ್ಲಿ ನನಗೆ ಸಂತೋಷ ಇದ್ದರೆ ಅವ್ರ ಹತ್ರ ಡಿಸ್ಕಸ್ ಮಾಡೋಕ್ಕಾಗಿಲ್ಲ. ನಿಂಗೆ ಕಾಲ್ ಬಂತು ತೊಗೊಂಡು ಆ ಕಡೆ ಹೋದೆ ಮಾತಾಡಿಕೊಂಡು, ಮಕ್ಳು ಇಲ್ಲಿ ಗಲಾಟೆ ಮಾಡ್ತಾಯಿದ್ರು ಅಂತ ಅಂದ್ಬಿಟ್ಟು. ಸಡನ್ ಸಡನ್ನಾಗಿ ಹಿಂದಿಂದ ಹಿಂದಿಂದ ಕನೆಕ್ಟ್ ಮಾಡಿಕೊಂಡು ಮಾತಾಡಿದ್ರು. ನಾನು ಸಂತೋಷ್ ಜೊತೆ ಕೂಡ ಶೇರ್ ಮಾಡೋಕ್ಕಾಗಲಿಲ್ಲ, ಸುಮ್ಮನೆ ಮಾತಾಡ್ಕೊಂಡು ಹೋದೆ. ಫಸ್ಟ್ ಒಂದು ನಂಬರಿಂದ ಮಾಡಿಬಿಟ್ಟು ಆ ಥರ ಹೇಳಿದ್ರು, ಕನೆಕ್ಟ್ ಮಾಡಿದ್ದೆ, 9 ಪ್ರೆಸ್ ಮಾಡಿದೆ ನಾನು, ಡೈರೆಕ್ಟ್ ಒಂದು ಎಲ್ಲಿಗೋ ಕನೆಕ್ಟ್ ಆಯಿತು ನಂಬರು. ಯಾರೋ ಮಾತಾಡಿದ್ರು ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಿಂದ. ನಾನು ಅದೆರಡು ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ತುಂಬ ಹುಷಾರಾಗಿರಿ. ಎಷ್ಟು ಚೆನ್ನಾಗಿ ಯಾಮಾರಿಸಿದ್ರು ಅಂದರೆ ಯಪ್ಪ ದೇವರೇ, ನನಗೆ ಇನ್ನೂ ಆ ಟೆನ್ಷನಿಂದ ನಂಗೆ ಆಚೆ ಬರೋಕ್ಕಾಗಿಲ್ಲ, ಅಷ್ಟು ಟೆನ್ಷನ್ ಮಾಡ್ಕೊಂಬಿಟ್ಟೆ ನಾನು ನಿನ್ನೆ. ಸೀರಿಯಸ್ಲಿ ಯಪ್ಪ ಏನಾಗ್ಬಿಡುತ್ತೋ ಅನ್ನೋ ಥರ ಆಗ್ಬಿಡ್ತು ನನಗೆ. ಫಸ್ಟು ಆ ಥರ ಹೇಳಿದ್ರು, ಕನೆಕ್ಟ್ ಮಾಡಿಕೊಂಡೆ. ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಿಂದ ಯಾರೋ ಲಕ್ಷ್ಮೀಕಾಂತ್ ನಾಯಕ್ ಅಂತ ಹೇಳಿದ್ರು ಅವ್ರ ಹೆಸರು, ಲಕ್ಷ್ಮೀಕಾಂತ್ ನಾಯಕ್ ಅಂತ. ನಿಮ್ಮದು ಈ ಥರ ನಿಮ್ಮ ಹೆಸರಲ್ಲಿ ನಿಮ್ಮದು ಆಧಾರ್ ಕಾರ್ಡು ಮಿಸ್ಯೂಸ್ ಆಗ್ತಾ ಇದೆ, ನಿಮ್ಮ ಆಧಾರ್ ಕಾರ್ಡ್ ಎಲ್ಲೋ ಮಿಸ್ಲೀಡ್ ಆಗಿ ಈ ಥರ ನಿಮ್ಮ ಹೆಸರಲ್ಲಿ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಂತ ಅಂದರು. ನಂಗೆ ಸಡನ್ ಶಾಕ್ ಆಯಿತು, ಏನು ಮಾಡೋದು ಸರ್, ಸರಿ ಆಯಿತು, ಏನು ಹೇಳಿ ಬರ್ತೀರಾ, ಇನ್ನು 2 ಅವರಲ್ಲಿ ನೀವು ಹೈದ್ರಾಬಾದ್ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂತ ಹೇಳಿದ್ರು. ನಾನು ಇದೇನಪ್ಪ ಏನು ಮಾಡೋದು ಅಂತ ಸಡನ್ನಾಗಿ ಗೊತ್ತಾಗಲಿಲ್ಲ. ಸರ್ ನಾನು ಬರೋಕ್ಕಾಗಲ್ಲ ಹೈದ್ರಾಬಾದ್ ಪೊಲೀಸ್ ಸ್ಟೇಷನ್ಗೆಲ್ಲ, ನಾನು ಇರೋದು ಬೆಂಗಳೂರಲ್ಲಿ, ಅದು ಏನಾಗಿದೆ ಏನು ಪ್ರೋಸೆಸ್ ಹೇಳಿ ಸರ್, ಏನು ನೆಕ್ಸ್ಟ್ ಏನು ಮಾಡಬೇಕು ಅಂತ ನಾನು ಕೇಳಿದೆ. ಸೊ ಅವರು ನೆಕ್ಸ್ಟ್ ಪ್ರೋಸೆಸ್ ಹೇಳಿದ್ರು. ಸರಿ ಮೇಡಮ್ ಆಯಿತು, ನೀವು ಬರೋಕ್ಕಾಗಿಲ್ಲ ಅಂತಂದರೆ, ಅವರು ಕನ್ನಡ ಮಾತಾಡಲ್ಲ, ಹಿಂದಿ ಇಲ್ಲ ಇಂಗ್ಲೀಷ್ ಮಾತಾಡ್ತಾರೆ ಅಷ್ಟೇ.
ಸರಿ ಆಯಿತು, ನೀವು ಬರೋಕ್ಕಾಗಿಲ್ಲ ಅಂತಂದರೆ ಆ್ಯಕ್ಚುಲಿ ನಾನು ಇನ್ನೊಂದು ನಂಬರ್ಗೆ ನಾನು ನಿಮ್ಮ ನಂಬರ್ ಕೊಡ್ತೀನಿ, ಅವರೇ ಡೈರೆಕ್ಟ್ ಕಾಲ್ ಮಾಡ್ತಾರೆ ನಿಮಗೆ, ವಾಟ್ಸಪ್ಪಲ್ಲಿ ಕಾಲ್ ಮಾಡ್ತಾರೆ. ವಾಟ್ಸಪ್ಪಲ್ಲಿ ಕಾಲ್ ಮಾಡಿಬಿಟ್ಟು ನೀವು ಅವ್ರು ಏನು ಹೇಳ್ತಾರೆ, ಏನೇನೋ ಸಬ್ಜೆಕ್ಟ್ ಎಲ್ಲ ಹೇಳಿದ್ರು. ನಾನು ಡೈರಿಯಲ್ಲಿ ಕೂಡ ಬರ್ದಿಟ್ಕೊಂಡಿನಿ, ಬರ್ದಿಟ್ಕೊಳ್ಳಿ ಮೇಡಮ್, ಅದೇ ಥರ ಮಾಡಿ ಅಂತಂದ್ಬಿಟ್ಟು. ನೋಡಿ, subject complaint misuse of my Aadhaar card on dark web. ಅದು ತುಂಬ ಸಲ ಕೇಳಿದ್ರು, ನಿಮಗೆ ಡಾರ್ಕ್ ವೆಬ್ ಅಂದರೆ ಏನು ಅಂತ ಗೊತ್ತಾಗುತ್ತಾ? ನಂಗೆ ಸೀರಿಯಸ್ಲಿ ನಾನು ಕೇಳಿರಲಿಲ್ಲ, ನಂಗೆ ಗೊತ್ತೇ ಇರಲಿಲ್ಲ. ಇಲ್ಲ ಸರ್, ನಂಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಕೇಳ್ತಿರೋದು ಅಂದರು. ಸಬ್ಜೆಕ್ಟ್ ಆ ಥರ ಹಾಕಿ, ಆಮೇಲೆ ರೆಫರೆನ್ಸ್ ಬಂದ್ಬಿಟ್ಟು cyber crime department Hyderabad sub inspector Lakshmikant Nair ಅಂತ ಹೇಳಿ ಅವ್ರ ಹತ್ರ ಫೋನಲ್ಲಿ ವಾಟ್ಸಪ್ಪಲ್ಲಿ ಫೋನ್ ಮಾಡ್ತಾರೆ, ವಿಡಿಯೋ ಕಾಲು ಅಂತ ಹೇಳಿದ್ರು. ನೆಕ್ಸ್ಟು ವೈಲೇಷನ್ಸ್ ಏನೇನಾಗಿದೆ ಅಂತ ರೀಸನ್ ಕೊಡಿ, ಏನೋ selling and purchase of MDMA ಅಂತ ಹೇಳಿದ್ರು. ಅದು ಆ್ಯಕ್ಚುಲಿ ಎಲ್ಲ ಕಡೆ ಬ್ಯಾನ್ ಆಗಿದೆ, ಆ ಥರದ್ದು ಈ ಥರದ್ದು ಆ್ಯಕ್ಟಿವಿಟೀಸ್ ಮಾಡೋದು ತುಂಬ ಕ್ರಿಮಿನಲ್ಸ್ಗಳು ಅಂತ ಕೂಡ ಹೇಳಿದ್ರು ನನಗೆ. ನಂಗೆ ಸಿಕ್ಕಾಪಟ್ಟೆ ಭಯ ಆಯಿತು. ಆಮೇಲೆ ಏನಾದರೂ ಇದು ಇಲ್ಲಿಗಲ್ ಅಡ್ವರ್ಟೈಸ್ಮೆಂಟ್ಸ್ ನಡೀತಾ ಇದೆ ನಿಮ್ಮ ಹೆಸರಲ್ಲಿ, ಮತ್ತು harassment of calls, harassment calls ಕೂಡ ಆಗ್ತಾ ಇದೆ ಅಂತ ಹೇಳಿದ್ರು. ಈ ಥರ ಎಲ್ಲ ನೀವು ಅವ್ರ ಹತ್ರ ಹೇಳಿ, ಇನ್ನೊಂದು ಫೋನ್ ಬರುತ್ತೆ, ಪೊಲೀಸ್ ಸ್ಟೇಷನಿಂದ ಬರುತ್ತೆ, ಹೈದ್ರಾಬಾದ್ ಪೊಲೀಸ್ ಸ್ಟೇಷನಿಂದ ಬರುತ್ತೆ ಅಂತ ಹೇಳಿದ್ರು. ಸರಿ, ನಾನು ಇಮ್ಮಿಡಿಯೇಟ್ ನನಗೆ ಒಂದು ಸೆಕೆಂಡು ಟೈಮ್ ಕೊಡಲಿಲ್ಲ ಅವರು, ಹಿಂದೆನೇ ಫೋನ್ ಬಂತು. ಅವ್ರ ಹತ್ರ ಕೂಡ ನಾನು ಸೇಮ್ ಹೇಳಿದೆ, ಸರ್ ಈ ಥರ ನನಗೆ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಿಂದ ಫೋನ್ ಮಾಡಿದ್ದು ಲಕ್ಷ್ಮೀಕಾಂತ್ ನಾಯರ್ ಅಂತ ಅಂದ್ಬಿಟ್ಟು, ಈ ಥರ ನನ್ನ ಹೆಸರಲ್ಲಿ ಇಲ್ಲಿಗಲ್ ಇದು ನಡೀತಾ ಇದೆ ಅಂತ, ನನ್ನ ಆಧಾರ್ ಕಾರ್ಡ್ ಮಿಸ್ಯೂಸ್ ಆಗಿದೆ ಅಂತ ಸರ್, ಏನು ಮಾಡೋದು ಅಂತ. ಪಕ್ಕನಾ ನೀವೇನು ಈ ಕೇಸಲ್ಲಿ ಇನ್ವಾಲ್ವ್ ಆಗಿಲ್ವಾ ಅಂತ ಅವ್ರು ಕೇಳಿದ್ರು. ಸರ್ ನನಗೆ ಗೊತ್ತೇ ಇಲ್ಲ ಸರ್, ನಾನು ಇವತ್ತೇ ಫಸ್ಟು ಇದು ನಾನು ನೋಡ್ತಾ ಇರೋದು ಅಂತ ಕೂಡ ನಾನು ಹೇಳಿದೆ. ನಾನು ಕೇಳ್ತಾ ಇರೋದೇ ಇವತ್ತೇ ಫಸ್ಟ್, ನನಗೆ ಇದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ ಸರ್ ಅಂತಂದೆ. ಓಕೆ, ನಿಮಗೆ 20th ಜುಲೈಯಿಂದ ಇಲ್ಲಿ ಡೇಟ್ವರೆಗೂ ನಿಮ್ಮ ಅಕೌಂಟಲ್ಲಿ ಏನಾದ್ರೂ ಅಮೌಂಟ್ ಏನಾದರೂ ಡಿಡಕ್ಟ್ ಆಗೋದು ಅಥವಾ ಬೇರೆ ಏನೋ ಆಗಿದೆಯಾ ಅಂತಂದು. ಇಲ್ಲ ಸರ್, ಏನೂ ಆಗಿಲ್ಲ ಅಂತಂದೆ. ನೀವು ಆಧಾರ್ ಕಾರ್ಡ್ ಎಲ್ಲಾದರೂ ಯಾರಿಗಾದ್ರೂ ಕೊಟ್ಟಿದ್ರಾ ಈಗ ರೀಸೆಂಟಾಗಿ ಏನಾದರೂ, ಅಥವಾ ಏನು ಶೇರ್ ಮಾರ್ಕೆಟಲ್ಲಿ ಅಥವಾ ಏನೋ ಮಾಡ್ಸೋಕ್ಕೆ ನೀವು ಎಲ್ಲಾದರೂ ಆಧಾರ್ ಕಾರ್ಡ್ ಶೇರ್ ಮಾಡಿದ್ರಾ ನಿಮ್ಮದು ಅಂದರು. ಸರ್ ರೀಸೆಂಟಾಗಿ ನಾನು ಎಲ್ಲೂ ಶೇರ್ ಮಾಡಿಲ್ಲ ಸರ್ ಅಂತಂದೆ. ಲಾಸ್ಟ್ ತುಂಬ ದಿನದ ತುಂಬ ವರ್ಷಗಳಿಂದ ನಾನು ಬ್ಯಾಂಕಲ್ಲಿ ಶೇರ್ ಮಾಡಿರೋದು ಬಿಟ್ಟರೆ ಇವಾಗ ರೀಸೆಂಟಾಗಿ ಎಲ್ಲೂ ಏನೂ ಶೇರ್ ಮಾಡಿಲ್ಲ. ಯೋಚನೆ ಥಿಂಕ್ ಮಾಡಿ ನೆನ್ಕೊಳ್ಳಿ ಅಂತ ತುಂಬ ಹೇಳಿದ್ರು. ಆ ಥರ ಎಲ್ಲ ಹೇಳಿದ್ಮೇಲೆ ನಂಬಲೇಬೇಕು ಅನಿಸ್ತು ನನಗೆ. ಇದೇನು ಅಂತಲೇ ನನಗೆ ಗೊತ್ತಾಗಲಿಲ್ಲ. ಇಲ್ಲ ಸರ್, ನಾನು ಆ ಥರ ಏನೂ ಮಾಡಿಲ್ಲ ಅಂತಂದೆ. ನೋಡಿ, ನಿಮ್ಮ ಹೆಸರಲ್ಲಿ ಈ ಥರ ಇಲ್ಲಿಗಲ್ಲಿ ಇದು ನಡೀತಾ ಇದೆ, ಆಮೇಲೆ ಅದು selling and purchase of MDMA ಅಂತ ಅಂದ್ರಲ್ಲ, ಅದೆಲ್ಲ ಆಗಲ್ವಲ್ಲ, ಅದು ಅದೆಲ್ಲ ಬ್ಯಾನ್ ಆಗಿದೆ ಅದು ಇದು ಅಂತ ಅಂದರು ನನಗೆ. ನನಗೇನು ಸಡನ್ನಾಗಿ ಏನು ಮಾಡಬೇಕು ಅಂತಲೇ ನಂಗೆ ತಲೆ ಓಡಲಿಲ್ಲ. ಇದೆಲ್ಲ ಕ್ರಿಮಿನಲ್ಸು, ತುಂಬ ಇದಾಗಿರೋ ಕ್ರಿಮಿನಲ್ಸ್ ಮಾಡೋವಂಥ ಕೆಲಸ ಇದು, ಹ್ಯಾಕ್ ಮಾಡಿದ್ದಾರೆ, ಏನೋ ನಿಮ್ಮದು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ ಅಂತ ಹೇಳಿದ್ರು. ಆಮೇಲೆ ಸರಿ ಸರ್, ಏನು ಮಾಡಬೇಕು ನೆಕ್ಸ್ಟ್ ಪ್ರೋಸೆಸ್ ಹೇಳಿ ಅಂತಂದೆ. ಆಮೇಲೆ ಹೇಳಿದ್ರು, ನೀವು ಇದು ಏನೋ ವೆಪನ್ಸು ಪರ್ಚೇಸು ಸೆಲ್ ಮಾಡೋದೆಲ್ಲ ನಿಮ್ಮ ಹೆಸರಲ್ಲಿ ನಡೀತಾ ಇದೆ. ನನಗೆ ಸಡನ್ನಾಗಿ ಬ್ಲ್ಯಾಂಕ್, ನಾನು ಏನು ಮಾಡ್ಬೇಕಂತಲೇ ಗೊತ್ತಾಗಲಿಲ್ಲ. ಸೀರಿಯಸ್ಲಿ ಅಷ್ಟು ಒಂಥರ ಆಗೋಯ್ತು. ನಾನು ಸಂತೋಷ್ ಹತ್ರ ಕೂಡ ಬಂದು ಹೇಳೋಕ್ಕಾಗ್ತಿಲ್ಲ, ಅವ್ರು ಕಾಲ್ ವಿಡಿಯೋ ಕಟ್ ಮಾಡಬೇಡಿ, ಕೇಸ್ ಫೈಲ್ ಆಗಲ್ಲ, ಆ ಥರ ಏನೇನೋ ಹೇಳ್ತಾ ಇದ್ದಾರೆ. ಮತ್ತು ಸರಿ ಆಯಿತು, ನೀವು ಕೇಸ್ ಫೈಲ್ ಮಾಡಿ ಅವಾಗ ಹೇಳಿದ್ರು. ನೀವು ಅವರು ಕೇಳಿದ್ರು, ಹೈದ್ರಾಬಾದ್ ಇದು ಪೊಲೀಸ್ ಸ್ಟೇಷನಿಗೆ ಬರೋಕ್ಕಾಗುತ್ತಾ ಇನ್ 2 ಅವರ್ಸಲ್ಲಿ? ಸರ್ ಇಲ್ಲ ಸರ್, ಬರೋಕ್ಕಾಗಲ್ಲ, ನನಗೆ ಚಿಕ್ಕ ಮಕ್ಕಳಿದೆ, ನಾನು ಇರೋದು ಬೆಂಗಳೂರಲ್ಲಿ ಅಂತಂದೆ. ನಾನು ಎಷ್ಟು ನೀಟಾಗಿ ಯಾಮಾರಿದ್ದೀನಿ ಅಂದರೆ ಸೀರಿಯಸ್ಲಿ ಯಪ್ಪ ದೇವ್ರೆ, ನನಗೆ ಇನ್ನೂ ನೆನ್ಸ್ಕೊಂಡ್ರೆ ಒಂಥರ ಟೆನ್ಷನ್ ಆಗ್ತಿದೆ. ಅವ್ರ ಹತ್ರ ಕೂಡ ಸೇಮ್ ಹೇಳಿದ್ನ. ಅವ್ರು ಅವಾಗ ಸರಿ ಅಂತ ಅಂದ್ಬಿಟ್ಟು ಸರಿ ಆಯಿತು, ವೀಡಿಯೋ ಫಸ್ಟ್ ಅವ್ರು ನಾರ್ಮಲ್ ಕಾಲ್ ಮಾಡಿದ್ರು. ಅವರು ಕೂಡ ಬೇರೆ ನಂಬರಿಂದ ವಾಟ್ಸಪ್ಪಲ್ಲಿ ಬರೀ ವಿಡಿಯೋ ಕಾಲ್, ನಾರ್ಮಲ್ ಕಾಲ್ ಮಾಡಿದ್ರು. ನಾರ್ಮಲ್ ಕಾಲ್ ಮಾಡಿದವರು ಹಿಂದೆನೇ ವೀಡಿಯೋ ಕಾಲ್ ಕನೆಕ್ಟ್ ಮಾಡಿಕೊಂಡ್ರು. ಸರಿ ಆಯಿತು, ಇಮಿಡಿಯೇಟ್ ವೀಡಿಯೋ ಕಾಲ್ ಕನೆಕ್ಟ್ ಮಾಡಿ, ಯಾರ್ದು ಡಿಸ್ಟರ್ಬೆನ್ಸ್ ಇರಬಾರ್ದು, ಅಕ್ಕಪಕ್ಕ ಮಕ್ಕಳದು ಏನು ಸೌಂಡ್ ಬರಬಾರ್ದು, ನೀವು ಒಬ್ಬರೇ ಇರಬೇಕು ಅಂತ ಹೇಳಿದ್ರು. ಮತ್ತು ಬ್ಯಾಕ್ ಸೈಡ್ ಕ್ಯಾಮ್ರಾ ಓಪನ್ ಮಾಡಿ 360 ಡಿಗ್ರಿ ರೊಟೇಷನಲ್ಲಿ ತೋರಿಸಿ ಅಂತಂದರು. ಅದು ಕೂಡ ಮಾಡಿದೆ. ವಿಡಿಯೋ ಕಾಲ್ ನನಗೆ ಸಡನ್ನಾಗಿ ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ ಮಾಡಿಬಿಡಿ, ಹಿಂದೆನೇ ಮಾಡಿಬಿಡಿ ಅಂತಂದರೆ ಟೈಮ್ ತೊಗೊಳುತ್ತೆ, ಆ ಕಾಲಲ್ಲೇ ಇರಿ ನೀವು, ವಿಡಿಯೋ ಕಾಲ್ ಕಟ್ ಮಾಡಬೇಡಿ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಕಟ್ ಮಾಡಿದೆ. ಮತ್ತು ಅವ್ರು ಹೇಳಿದ್ರು, ಈ ವೆಪನ್ಸ್ ಎಲ್ಲ ಪರ್ಚೇಸ್ ಮಾಡೋದು ಅದೆಲ್ಲ 10-15 ಲಕ್ಷ ಇನ್ವೆಸ್ಟ್ಮೆಂಟು, ನೀವು ಮಾಡಿದ್ದೀರಾ, ಕರೆಕ್ಟಾಗಿ ಹೇಳಿ, ನೀವೇನು ಇನ್ವಾಲ್ವ್ ಆಗಿಲ್ವಲ್ವ ಇದರಲ್ಲಿ ಅಂತ ಅವರೇ ಕೇಳ್ತಾರೆ. ಅಯ್ಯೋ ಇಲ್ಲ ಸರ್, ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಇದೆಲ್ಲ ಕೇಳ್ತಾ ಇರೋದು, ನನಗೆ ಇದ್ರ ಬಗ್ಗೆ ಐಡಿಯಾನೇ ಇಲ್ಲ ಸರ್ ಅಂತಲೇ ಹೇಳಿದೆ. ಆಮೇಲೆ ಸರಿ ಅಂದ್ಬಿಟ್ಟು ಸರಿ ಆಯಿತು, ಇಮಿಡಿಯೇಟ್ ವೀಡಿಯೋ ಕಾಲ್ ಬಂದುಬಿಡಿ, ಇದು ಕೇಸ್ ಫೈಲ್ ಮಾಡಿ ಅಂತಂದರು. ಅಪೀಲ್ ಮಾಡಿ ಈ ಥರ ಈ ಥರ ಎಲ್ಲ ಹೇಳ್ಬಿಟ್ಟು ಅಂದ್ಬಿಟ್ಟು ಆಮೇಲೆ ಇಮಿಡಿಯೇಟ್ ವೀಡಿಯೋ ಕಾಲ್ ಬನ್ನಿ ಅಂದ್ರು. ವೀಡಿಯೋ ಕಾಲ್ ಬಂದ ತಕ್ಷಣ ಫಸ್ಟು ಮತ್ತೆ ಎಲ್ಲ ಸೇಮ್ ಸೇಮ್ ಎಲ್ಲ ಕೇಳಿದ್ರು, ಯಾವ ಥರ ಏನು ಅಂತ. ನಾನು ಇದು ಇದಾಗಿ ನಮಗೆ ಇದು ರೆಫರೆನ್ಸಿಗೆ ಬೇಕು ಅಂತಂದ್ಬಿಟ್ಟು ಗಲಾಟೆ ಏನು ಇರಬಾರ್ದು, ನೀವು ಒಬ್ಬರೇ ಮಾತಾಡಿ, ಯಾರು ಅಕ್ಕಪಕ್ಕ ಇರಬಾರ್ದು. ಸರಿ ಸರ್ ಅಂತ ಅಂದ್ಬಿಟ್ಟು ನಾನು ರೂಮ್ ಡೋರ್ ಹಾಕ್ಕೊಂಡು, ನಾನು ಬಂದು ಸಂತೋಷ್ಗೂ ಹೇಳೋಕ್ಕಾಗ್ತಿಲ್ಲ, ಅವ್ರು ಹಿಂದಿಂದನೇ ಇದು ಮಾಡಿದ್ರು. ಸೊ ರೂಮ್ ಲಾಕ್ ಮಾಡಿಕೊಂಡು ನಾನು ಹಂಗೆ ಮಾತಾಡೋಕೆ ಕಂಟಿನ್ಯೂ ಮಾಡಿದೆ. ಅವ್ರು ಯಾರ್ದೋ ಏನೋ ಕಾಲಲ್ಲಿ ಮಾತಾಡ್ತಿದ್ದಾಳೆ ಅಂತ ಅವರು ಕೂಡ ಸುಮ್ಮನಾದ್ರು, ಬಂದು ಏನು ವಿಚಾರಿಸ್ಲಿಲ್ಲ. ಸರಿ ಅಂದ್ಬಿಟ್ಟು ನಾನು ಹೇಳಿದೆ ಈ ಥರ ಎಲ್ಲ ಆಗಿದೆ ಸರ್ ಅಂತ ಅಂದ್ಬಿಟ್ಟು. ಸೇಮ್ ಮತ್ತೆ ಅದೇ ಏನು ಹೇಳಿದೆ, ಅವ್ರು ಏನು ಹೇಳ್ಕೊಟ್ಟು ಹೇಳಿದ್ರು ಸಬ್ಜೆಕ್ಟು ರೆಫರೆನ್ಸು, ಇದನ್ನೇ ಸೇಮ್ ಮತ್ತೆ ಹೇಳಿದೆ ನಾನು ಅವ್ರ ಹತ್ರ. ಅವಾಗ ಅವ್ರಂದ್ರು ಸರಿ ಆಯಿತು, ಕೇಸ್ ಫೈಲ್ ಮಾಡೋಣ, ನೀವು ವಾಟ್ಸಪ್ಪಲ್ಲಿ ಹಾಗೆ ಇದು ಮಾಡಿಬಿಟ್ಟು ಏನು ನಿಮ್ಮದು ಫುಲ್ ನೇಮು, ನಿಮ್ಮ ಫಾದರ್ ಫುಲ್ ನೇಮ್ ಕಳಿಸಿ ಅಂತಂದರು. ಅದಾದಮೇಲೆ ಅದೇ ಏನು ಸಬ್ಜೆಕ್ಟು ಏನು ಇದ್ರ ಬಗ್ಗೆ, ಅದೇ ಅಪೀಲ್ ಮಾಡ್ತಾಯಿದ್ದೀನಿ ನಾನು, ಈ ಥರ ನಾನೇನು ಮಾಡಿಲ್ಲ ಅಂತ ಅಂದ್ಬಿಟ್ಟು, ನಾನು ಯಾವುದೇ ಥರ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ, ನನಗೆ ಗೊತ್ತಿಲ್ಲದೆ ನನ್ನ ನಾಲೆಡ್ಜ್ ಇಲ್ಲದೆ ಈ ಥರ ಮಿಸ್ಯೂಸ್ ಆಗ್ತಾಯಿದೆ ಸರ್, ಏನಾದರೂ ಮಾಡಿ ಅಂತ ಅಂದ್ಬಿಟ್ಟು ಆ ಥರ ಹೇಳಿದ್ರು. ನಾನು ಸೇಮ್ ಅದನ್ನೇ ಟೈಪ್ ಮಾಡಿಬಿಟ್ಟು ಕಳಿಸ್ಕೊಟ್ಟೆ. ನಾನು ಕಳಿಸ್ಕೊಟ್ಟು ಹಿಂದೆನೇ ಮತ್ತೆ ಹೇಳಿದ್ರು, ನಿಮ್ಮದು ನೀವೇನು ಕೆಲಸ ಮಾಡೋದು, ಏನು ನಿಮ್ಮ ಹಸ್ಬೆಂಡ್ ಏನು ಕೆಲಸ ಮಾಡೋದು ಅದೆಲ್ಲ ಕೇಳಿದ್ರು. ನಾನು ಏನು ಅಂದ್ಕೊಂಡು ನಾನು ಹೇಳಿದೆ, ನಾನೇನು ಕೆಲಸ ಮಾಡ್ತಾಯಿಲ್ಲ ಸರ್, ನಾನು ಮನೇಲೇ ಇದ್ದೀನಿ, ಹಸ್ಬೆಂಡ್ ಕೆಲಸ ಮಾಡ್ತಾರೆ ಅಂತ. ಸರಿ, ನಾನು ಕಾಲಲ್ಲಿ ಇರ್ತೀನಿ, ನೀವು ಇಮಿಡಿಯೇಟು ನಿಮ್ಮದು ಫೋನ್ಪೇ ಎಲ್ಲ ಏನಾದ್ರೂ ಬ್ಯಾಲೆನ್ಸ್ ಎಷ್ಟಿದೆ ಚೆಕ್ ಮಾಡಿ ಅಂತಂದರು. ಮತ್ತೆ ಇನ್ನೊಂದು ಕೇಳಿದ್ರು, ಇವಾಗ ಕಾಲ್ ಡ್ಯೂರಿಂಗಲ್ಲಿ ನಾವು ಮಾತಾಡುವಾಗ ಏನಾದರೂ ನಿಮ್ಮ ಅಕೌಂಟಲ್ಲಿ ಏನಾದರೂ ಅಮೌಂಟ್ ಡಿಡಕ್ಟ್ ಆಗಿದೆಯಾ ನೋಡಿ ಅಂದರು. ಅವರು ಪಕ್ಕ ಏನು ಮಾಡಿದ್ದಾರೆ ಅಂದರೆ ನನ್ನ ಮೊಬೈಲ್ನ ಹ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ ಫುಲ್ಲು. ಯಪ್ಪ ನನಗೆ ಅಷ್ಟು ಗೊತ್ತಾಗಲಿಲ್ಲ, ಅಷ್ಟು ಹ್ಯಾಮರ್ಬಿಟ್ಟೆ. ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಚೆಕ್ ಮಾಡಿ ಅಂತಂದರು.
ನಾನು ಇಮಿಡಿಯೇಟ್ ತೆಗೆದು ಚೆಕ್ ಮಾಡಿದ್ರು, ಸಡನ್ನಾಗಿ ಕ್ಲೋಸ್ ಮಾಡಿದೆ. ನನಗೆ ಯಾಕೋ ಅವಾಗಿಂದ ಸ್ವಲ್ಪ ಡೌಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿ, ಚೆಕ್ ಮಾಡಿ, ಕರೆಕ್ಟಾಗಿ ಹೇಳಿ ಅಂತಂದರು. ಇನ್ನೊಂದ್ಸಲ ಚೆಕ್ ಮಾಡಿ, ನಾನು ಹೇಳೋಕ್ಕೋದೆ, ಇನ್ನೊಂದ್ಸಲ ಕರೆಕ್ಟಾಗಿ ಚೆಕ್ ಮಾಡಿ, ಕರೆಕ್ಟಾಗಿ ಹೇಳಿ, ನಾವು ಇಲ್ಲಿ ಮೆನ್ಷನ್ ಮಾಡಬೇಕು ಕೇಸಲ್ಲಿ ಅಂತಂದರು. ಅಷ್ಟು ಬ್ಯಾಲೆನ್ಸ್ ಬಿಟ್ಟು ಮತ್ತೆ ಏನಾದರೂ ಕಟ್ಟಾಗುತ್ತಾ ಏನು ನೋಡಬೇಕು ಅಂತಂದರು. ಆಮೇಲೆ ಸರಿ ಅಂತ ನಾನು ನೋಡ್ಬಿಟ್ಟು ಸಡನ್ನಾಗಿ ಕ್ಲೋಸ್ ಮಾಡಿಬಿಟ್ಟು ಬ್ಯಾಲೆನ್ಸ್ ಇಷ್ಟಿದೆ ಸರ್ ಅಂತ ಹೇಳಿದೆ. ಅದಾದಮೇಲೆ ನಿಮ್ಮದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕು, ಫೋಟೋ ಕಳಿಸಿ ಅಂತಂದರು. ಫೋಟೋ ಹಾಗೆ ನೀವು ಸ್ಟ್ಯಾಂಡಿಂಗಲ್ಲಿ ಇರೋದೊಂದು ಫುಲ್ ಫೋಟೋ ಬೇಕು ಅಂತಂದರು. ಸರಿ ಅಂದ್ಬಿಟ್ಟು ನಾನು ಪಾಸ್ಪೋರ್ಟ್ ಸೈಜ್ ಫೋಟೋ ನಂದು ಯಾವುದು ಸುಮ್ಮನೆ ಒಂದು ಹಳೇದು ಸರಿಯಾಗಿ ಕಾಣಿಸ್ತಿರ್ಲಿಲ್ಲ, ಅದಿತ್ತು, ನಾನು ಅದು ಕಳಿಸ್ಕೊಟ್ಟೆ. ಸ್ಟ್ಯಾಂಡಿಂಗಲ್ಲಿರೋ ಫೋಟೋ ಬೇಕು ಅಂದರು. ನಂಗೆ ಅವಾಗ ಇನ್ನೂ ಸ್ವಲ್ಪ ಡೌಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ನಾನು ಅದು ಕಳಿಸ್ಲಿಲ್ಲ. ಆಮೇಲೆ ಸ್ಟ್ಯಾಂಡಿಂಗಲ್ಲಿರೋ ಫೋಟೋ ಕಳಿಸಿ ಜೊತೆ ಲಾಸ್ಟಲ್ಲಿ ಅಂದರು ನಿಮ್ದು ಆಧಾರ್ ಕಾರ್ಡ್ ಫೋಟೋ ಕಳಿಸಿ ಫ್ರಂಟು ಬ್ಯಾಕ್ ಹೋದರು. ಆವಾಗ ನನಗೆ ಡೌಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಸೊ ನಾನು ಆಮೇಲೆ ಮತ್ತೆ ಕನ್ಫರ್ಮ್ ಮಾಡಿಕೊಂಡೆ, ಸರ್ ಆಧಾರ್ ಕಾರ್ಡು ಫೋಟೋ ಬೇಕಾ ನಿಮಗೆ ಅಂತ ಅಂತ. ಹೌದು ಅಂತಂದರು. ಸರಿ ಅಂದ್ಬಿಟ್ಟು ನಾನು ಸಡನ್ನಾಗಿ ಕಟ್ ಮಾಡಿಬಿಟ್ಟೆ. ನನಗೆ ಅವಾಗ ಡೌಟ್, ಫುಲ್ ಡೌಟ್ ಆಗೋಯ್ತು. ಸಡನ್ನಾಗಿ ಕಟ್ ಮಾಡಿಬಿಟ್ಟೆ. ಸಂತೋಷ್ ಹತ್ರ ಕೇಳೋಣ ಅಂತಂದ್ಬಿಟ್ಟು, ಇಲ್ಲ ನನಗೆ ಒಬ್ರು ಫ್ರೆಂಡ್ ಗೊತ್ತಿದ್ರು, ಅವರಿಗೆ ಪೊಲೀಸವ್ರು ಪರಿಚಯ ಇದ್ದಾರೆ, ಸರಿ ಇಮಿಡಿಯೇಟ್ ಬಂದ್ಬಿಟ್ಟು ನೋಡೋಣ ಅವ್ರಿಗೆ ಹೇಳೋಣ ಅಂತ ಇಮಿಡಿಯೇಟ್ ನಾನು ಕಟ್ ಮಾಡಿಬಿಟ್ಟು ಅವ್ರಿಗೆ ಫೋನ್ ಮಾಡಿದೆ. ಈ ಥರ ಹಿಂಗೆ ಫೋನ್ ಬಂದಿತ್ತು, ಒಂದು ಸ್ವಲ್ಪ ಚೆಕ್ ಮಾಡಿಸಿ ನೋಡಿ ಅಂತ ಅಂದ್ಬಿಟ್ಟು. ಅವ್ರು ಅವಾಗ ಇಲ್ಲ ಇದು ಫ್ರಾಡ್ ಕಾಲು, ಏನು ರೆಸ್ಪಾನ್ಸ್ ಮಾಡಬೇಡಿ, ಒಂದು ನಿಮಿಷ ಇರಿ ಅಂತ ಅಂದ್ಬಿಟ್ಟು ಅವರು ಚೆಕ್ ಮಾಡಿ ಮತ್ತೆ ಹಿಂದೆ ಫೋನ್ ಮಾಡಿದ್ರು. ಇಲ್ಲ ಅದು ಫ್ರಾಡ್ ಕಾಲು, ಏನು ರೆಸ್ಪಾನ್ಸ್ ಮಾಡಿ, ನೀವೇನು ಶೇರ್ ಮಾಡಿಲ್ಲ ಅಲ್ವಾ, ಏನಿಲ್ಲ ಅಂತಂದ್ರು. ಇಲ್ಲ ನಾನು ಏನು ಶೇರ್ ಮಾಡಿಲ್ಲ ಅಂದರೆ ಅವರಂದ್ರು ನಿಮ್ಮದು ಫೇಸ್ಬುಕ್ನ ಪ್ರೈವೇಸಿ ಮಾಡಿಬಿಡಿ, ಅವರು ಫೇಸ್ಬುಕ್ಕಲ್ಲಿ ಏನಾದರೂ ಹ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ, ಫೋಟೋಸ್ನ ಅದೇ ಯೂಸ್ ಮಾಡಿಕೊಂಡು ಏನಾದರೂ ಅದೇ ಫೋಟೋಸ್ ಎಲ್ಲ ನಮ್ಮದು ಫೇಸ್ ಇರೋ ಥರ ಆ ಥರ ಬೇರೆ ಏನಾದರೂ ಇದು ಮಾಡ್ತಾರೆ ಅಂತ ಅಂದ್ಬಿಟ್ಟು ಮಿಸ್ಯೂಸ್ ಮಾಡ್ಕೊತಾರೆ ಫೋಟೋಗಳು, ಅಥವಾ ವೀಡಿಯೋ ಕಾಲ್ ಎಷ್ಟೊತ್ತಿದ್ರಿ ಅದೆಲ್ಲ ಕೇಳಿದ್ರು. ವೀಡಿಯೋ ಕಾಲ್ ಈ ಥರ ವೀಡಿಯೋ ಕಾಲ್ ನೀವು ಯಾಕೆ ಅಟೆಂಡ್ ಮಾಡಿದ್ರಿ ಅಷ್ಟು ಗೊತ್ತಾಗಿಲ್ವಾ ಅಂತ ಅವರು. ಆಮೇಲೆ ಸಂತೋಷ್ ಕೇಳಿಸ್ಕೊಂಡು ಅವರು ಬೈಯಕ್ಕೆ ಸ್ಟಾರ್ಟ್. ಸಂತೋಷ್ ಬೈದರು ಬೈದರು ಬೈದರು, ನನಗೆ ಅಷ್ಟಿಷ್ಟು ಬೈಲ್ಲ, ಅಷ್ಟು ಗೊತ್ತಾಗಲ್ಲ ನಿನಗೆ, ಅಷ್ಟು ದಡ್ಡಿನ ನೀನು ಅಂತ ಅಷ್ಟು ಹಂಗೆ ಯಾಮಾರ್ಸಿದ್ರು. ನಾನು ಹೇಳಿದ್ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ನೀಟಾಗಿ ಯಾಮಾರ್ಸಿದ್ರು. ನಾನು ಇನ್ನು ಒಂದು ಸೆಕೆಂಡ್ ಯಾಮಾರ್ಸಿದ್ರೆ ಅಕೌಂಟಲ್ಲಿರೋ ದುಡ್ಡೆಲ್ಲ ಕಟ್ ಮಾಡ್ಕೊಂಡಿರೋರು. ಮತ್ತು ಅವರಿಗೆ ನನ್ನ ಫೋನ್ ಹ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಫೋನ್ ಹ್ಯಾಕ್ ಆಗಿಲ್ಲ, ನನ್ನ ಪುಣ್ಯ ಅದೇನು ಅಂತ ಗೊತ್ತಿಲ್ಲ, ಫೋನ್ ಹ್ಯಾಕ್ ಆಗಿಲ್ಲ. ಅವ್ರು ವೀಡಿಯೋ ಕಾಲ್ ವಾಟ್ಸಪ್ಪಲ್ಲಿ ನನ್ನ ಹತ್ರ ವೀಡಿಯೋ ಕಾಲಲ್ಲಿ ಇದ್ದು ನಂದು ಬ್ಯಾಂಕದು ಇದನ್ನು ಓಪನ್ ಮಾಡಿಸ್ತಾ ಇದ್ದಾರೆ. ಅವ್ರು ಓಪನ್ ಮಾಡಿ ಓಪನ್ ಮಾಡಿ ಅಂತ ಫೋರ್ಸ್ಫುಲಿ ಹೇಳ್ತಾ ಇದ್ದಾರೆ. ಮತ್ತೆ ಓಪನ್ ಮಾಡಿ ಸರಿಯಾಗಿ ಹೇಳಿ, ಇನ್ನೊಂದ್ಸಲ ಓಪನ್ ಮಾಡಿ ಕ್ಲೀನಾಗಿ ನೋಡಿ ಹೇಳಿ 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 ಅಂತ. ಅವ್ರು ಫುಲ್ಲು ಹ್ಯಾಕ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಅವ್ರಿಗೆ ಹ್ಯಾಕ್ ಮಾಡೋಕ್ಕೆ ಆಗಿಲ್ಲ. ನಂತರ ನಾನು ಸಡನ್ನಾಗಿ ಸಂತೋಷ್ ಬರೋಕೆ ಬೈತಾ ಇದ್ದಾರೆ, ನಾನು ಬೇರೆ ವೀಡಿಯೋ ಕಾಲಲ್ಲಿ ಮಾತಾಡಿದ್ದೀನಿ, ಫೋಟೋ ಬೇರೆ ಕಳಿಸಿದ್ದೀನಿ ಪಾಸ್ಪೋರ್ಟ್ದು, ನಂಗೆ ಫುಲ್ಲು ಟೆನ್ಷನ್ ಆಗೋಕ್ಕಾಯ್ತು, ಏನಪ್ಪ ಏನು ಮಾಡೋದು ಅಂತ. ಆಮೇಲೆ ಅವ್ರ ಹತ್ರ ಮಾತಾಡ್ಬಿಟ್ಟು ಸಡನ್ನಾಗಿ ಅವ್ರಿಗೆ ಸರಿ ಆಯಿತು ಅಂತ ಇಟ್ಬಿಟ್ಟು ಮತ್ತೆ ಇಮಿಡಿಯೇಟ್ ನಾನು ಕಸ್ಟಮರ್ ಕೇರಿಗೆ ಫೋನ್ ಮಾಡಿದೆ. ಬ್ಯಾಂಕುದು ನಂದು ಬ್ಯಾಂಕ್ ಅಕೌಂಟು ನಂದು ಅವತ್ತೊಂದು EMI ಬೇರೆ ಇದೆ, ಅದರಲ್ಲಿ ಅಮೌಂಟ್ ಇದೆ ನನಗೆ. ಆ EMI ಆ ಡೇಟಿಗೆ ನಿನ್ನೆ 2ನೇ ತಾರೀಕು EMI ಬೇರೆ ಕಟ್ಟಾಗಬೇಕು. ಸೊ ಹಾಗಾಗಿ ಅದು ಕೂಡ ಅಮೌಂಟ್ ಇದೆ ನನಗೆ, ಅದನ್ನು ಟ್ರಾನ್ಸ್ಫರ್ ಮಾಡಿದ್ರೆ ಮತ್ತೆ ಅಲ್ಲಿ ಏನಾದರೂ ಚಾರ್ಜಸ್ ಆಗುತ್ತೆ. ನಾನು ಅವಾಗ ಸರಿ ಅಂತ ಅಂದ್ಬಿಟ್ಟು ಹಿಂದೆನೇ ಏನಾದರೂ ಆಗಲಿ ಅಂತ ಇದ್ದಿದ್ದ ಅಮೌಂಟ್ನ ಸಂತೋಷ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇಮಿಡಿಯೇಟು ಬ್ಯಾಂಕಿಗೆ ಕಾಲ್ ಮಾಡಿದೆ.
ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿಬಿಟ್ಟು, ಮೇಡಮ್ ಈ ಥರ ಹಿಂಗೆ ಹಿಂಗೆ ಆಗಿದೆ, ಏನು ಮಾಡೋದು, ನನ್ನ ಬ್ಯಾಂಕ್ ಅಕೌಂಟ್ ಏನಾದ್ರು. ಮತ್ತು ಅದೇನಾಯಿತು ಅಂದರೆ, ನಾನು ಇಮಿಡಿಯೇಟ್ ಬ್ಯಾಲೆನ್ಸ್ ಚೆಕ್ ಫೋನ್ ಕಟ್ ಮಾಡಿದ ತಕ್ಷಣ ಇಮಿಡಿಯೇಟ್ ಬ್ಯಾಲೆನ್ಸ್ ಚೆಕ್ ಮಾಡೋಣ ಅಂತ ಫೋನ್ಪೇ ಓಪನ್ ಮಾಡ್ತಿದ್ದೀನಿ. ಫೋನ್ಪೇ ಓಪನ್ ಆಗ್ತಾಯಿಲ್ಲ, ಹ್ಯಾಂಗ್ ಆಗ್ತಾಯಿದೆ. ನಂಗೆ ಟೆನ್ಷನ್ ಆಯಿತು, ಹ್ಯಾಕ್ ಮಾಡ್ಕೊಂಡಿದ್ದಾರೇನೋ ನನ್ನ ಇದನ್ನ ಅಂತ ಅಂದ್ಬಿಟ್ಟು. ಆಮೇಲೆ ಸರಿ ಅಂತ ಮತ್ತೆ ನೆಟ್ ಬ್ಯಾಂಕಿಂಗ್ ಓಪನ್ ಮಾಡಿ ಬ್ಯಾಲೆನ್ಸ್ ಚೆಕ್ ಮಾಡಿದೆ, ಬ್ಯಾಲೆನ್ಸ್ ಇತ್ತು. ಇಮಿಡಿಯೇಟ್ಲು ನಾನು ಸಂತೋಷಕ್ಕೆ ಟ್ರಾನ್ಸ್ಫರ್ ಮಾಡಿ ಆಮೇಲೆ ನಾನು ಇದಕ್ಕೆ ಸಾರಿ ಬ್ಯಾಂಕ್ ಇದಕ್ಕೆ ಫೋನ್ ಮಾಡಿದೆ ಕಸ್ಟಮರ್ ಕೇರ್ಗೆ, ಮೇಡಮ್ ಈ ಥರ ಹಿಂಗೆ ಹಿಂಗೆ ಆಗಿದೆ, ಏನು ಮಾಡೋದು, ನಂದು ಒಂಚೂರು ಚೆಕ್ ಮಾಡಿ ಬ್ಯಾಂಕ್ ಏನಾದರೂ ಇದಾಗಿದೆ ಅಂತ. ಅವ್ರು ಚೆಕ್ ಮಾಡಿಬಿಟ್ಟು ಇಲ್ಲ ಸೇಫ್ ಆಗಿದೆ, ನೀವು ಯಾವುದೇ ಥರ ಏನು ಶೇರ್ ಮಾಡಿಲ್ಲಲ್ಲ, ಏನಾಗಿಲ್ಲ, ಸೇಫ್ ಆಗಿದೆ, ಹೆದ್ರುಕೊಳ್ಳೋಂಥದ್ದೇನಿಲ್ಲ, ದಯವಿಟ್ಟು ಈ ಥರ ಇನ್ನೊಂದು ಸಲ ಯಾವ್ದಾದ್ರು ಫೋನ್ ಬಂದರೆ ಏನೂ ಶೇರ್ ಮಾಡಬೇಡಿ, ನಾವು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡಿ ಅಂತ ಏನು ಕೇಳ್ಕೊಳ್ಳಲ್ಲ, ದಯವಿಟ್ಟು ಈ ಥರ ಏನಾದರೂ ಡೈರೆಕ್ಟ್ ಬ್ಯಾಂಕಿಗೆ ವಿಸಿಟ್ ಮಾಡಿ ಅಥವಾ ಏನೋ. ಅವ್ರು ನನಗೆ ಆ್ಯಕ್ಚುಲಿ ಇದು ಅಮೌಂಟಿಂದು ಅಂತ ಫಸ್ಟು ಬರಲೇ ಇಲ್ಲ ನನಗೆ. ಅವ್ರು ಫಸ್ಟು ಫೋನ್ ಮಾಡಿದ್ದು ಆಧಾರ್ ಕಾರ್ಡಿಂದ ನಿಮ್ಮದು ಹೆಸರಲ್ಲಿ ಮಿಸ್ಯೂಸ್ ಆಗ್ತಾಯಿದೆ, ಮಿಸ್ಲೀಡ್ ಆಗ್ತಾಯಿದೆ, ಏನೇನೋ ಈ ಥರ ಹೇಳಿದ್ದವ್ರು ನನಗೆ, ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಾ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನಿಲ್ಲ ಈ ಅಮೌಂಟ್ ವಿಷಯ ಫಸ್ಟೇ ಬಂದಿದ್ದರೆ ನಾನು ಮಾತಾಡ್ತಾ ನಂಗೆ ಗೊತ್ತಾಗ್ತಾ ಇತ್ತು, ಸ್ವಲ್ಪ ಆದರೂ ಡೌಟ್ ಬರ್ತಿತ್ತು. ಇವರು ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ ನಿಮ್ಮ ಹೆಸರಲ್ಲಿ ಅಂದಮೇಲೆ ನಾನು ಕಂಟಿನ್ಯೂ ಮಾಡಿದ್ದು. ಆಮೇಲೆ ಬ್ಯಾಂಕಲ್ಲಿ ಕೂಡ ವಿಚಾರಿಸಿದೆ, ಏನಾಗಿಲ್ಲ ಅಂತಂದರು. ಸರಿ ಮೇಡಮ್, ನಾನು ಈ ಥರ ಅಕೌಂಟಲ್ಲಿ ಬ್ಯಾಲೆನ್ಸ್ ಇದೆ, ಇವತ್ತು ನಂದು EMI ಇತ್ತು, ಅಮೌಂಟ್ ಬಿಟ್ಟರೆ ಏನಾದರೂ ತೊಂದರೆ ಆಗುತ್ತಾ? ಇಲ್ಲ ಏನಾಗಿಲ್ಲ, ಎಲ್ಲ ಸೇಫ್ ಆಗಿದೆ, ಪರವಾಗಿಲ್ಲ, ಅದು EMI automatic debit ಆಗುತ್ತೆ, ಪರವಾಗಿಲ್ಲ ಅಂದರು. ಆದರೂ ನಾನು ಸಂತೋಷ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದ್ದೆ ಆಲ್ರೆಡಿ. ಅವತ್ತು ಸಾಯಂಕಾಲದವರೆಗೂ ನನ್ನ ಅಕೌಂಟ್ನ ಅಮೌಂಟ್ ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿಲ್ಲ. ಸಾಯಂಕಾಲ ಅವ್ರ ಹತ್ರದಿಂದ ನಾನು ಅಮೌಂಟ್ನ ಟ್ರಾನ್ಸ್ಫರ್ ಮಾಡಿಕೊಂಡೆ. ಇಷ್ಟ ಆಯಿತು ನೋಡಿ ಕತೆ. ಸಂತೋಷ್ ಬೈದರು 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 ನನಗೆ ಅಷ್ಟಿಷ್ಟೆಲ್ಲ, ನನಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ, ನನಗೆ ಫುಲ್ಲು ಟೆನ್ಷನ್ನೇ ಆಗೋಯ್ತು. ಮತ್ತು ವೀಡಿಯೋ ಕಾಲಲ್ಲಿ ಬೇರೆ ಮಾತಾಡಿದೆ, ನನಗೆ ಇನ್ನೂ ಅದು ಸ್ವಲ್ಪ ಟೆನ್ಷನ್ನೇ ಇದೆ. ಬಟ್ ನನಗೆ ಪಕ್ಕಾ ಗೊತ್ತಾಯಿತು ಅವರು ಅಮೌಂಟ್ ಮೊಬೈಲ್ ಹ್ಯಾಕ್ ಮಾಡೋಕ್ಕೆ ಫೋನ್ ಮಾಡಿದ್ದಾರೆ, ಅಮೌಂಟ್ ತೊಗೊಳಕ್ಕೆ ಅಷ್ಟು ಅದೇ ರೀಸನಿಗೆ ಫೋನ್ ಮಾಡಿದ್ದಾರೆ ಅಂತ ನನಗೆ ಪಕ್ಕ ಕನ್ಫರ್ಮ್ ಆಯಿತು. ಆಮೇಲೆ ಹಿಂದೆ ಇಮ್ಮಿಡಿಯೇಟ್ ಕಟ್ ಮಾಡಿದ ತಕ್ಷಣ ಅವ್ರು ನನಗೆ what happen ಅಂತ ಮೆಸೇಜ್ ಮಾಡಿದ್ರು. ನಾನು ಅವರಿಗೆ, ನನಗಿನ್ನೂ ಅವಾಗ ಕನ್ಫರ್ಮ್ ಆಗಿ ಅಷ್ಟು ಗೊತ್ತಾಗಲಿಲ್ಲ, ಅವ್ರು ಆಧಾರ್ ಕಾರ್ಡ್ ಕೇಳಿದ್ದಲ್ಲ, ಅಷ್ಟಾಗಿ ನಾನು ಇಲ್ಲಿ ಮಾತಾಡ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಒಂದು ಸೆಕೆಂಡ್ ಸರ್ ಏನೋ ಡಿಸ್ಟರ್ಬೆನ್ಸ್ ಇದೆ ಅಂತ ಅಂದ್ಬಿಟ್ಟು ಫೋನ್ ಮೆಸೇಜ್ ಮಾಡಿದೆ. ಆ ಮೆಸೇಜ್ ಕೂಡ ಅವ್ರು ನೋಡಿಲ್ಲ. ಇಮ್ಮಿಡಿಯೇಟ್ ಅವ್ರದ್ದು ಫೋನಲ್ಲಿ ಏನು ವಿಡಿಯೋ ಕಾಲ್ ಮಾಡಿದ್ರಲ್ಲ, ನಂಗೆ ಫೋನ್ ಮಾಡಿದ್ರಲ್ಲ, ಆ ನಂಬರಲ್ಲಿ ಅವ್ರದ್ದು DP ಬಂದ್ಬಿಟ್ಟು ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ ನೋಡಿ, ತೆಲಂಗಾಣ ಪೊಲೀಸ್ ಹೆಡ್ ಕ್ವಾರ್ಟರ್ಸ್ ಅಂತ ಏನೋ ಬಂದಿತ್ತು ಅವ್ರದ್ದು DPಯಲ್ಲಿ. ನಾನು ಆ ಸಿಂಬಲ್ ಕೂಡ ಹಾಕಿರ್ತೀನಿ ಪಕ್ಕದಲ್ಲಿ, ಮತ್ತು ಯಾವ್ದು ಎರಡು ನಂಬರ್ ಅಂತ ಕೂಡ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೋಡ್ಕೊಳ್ಳಿ. ನಿಮಗೂ ಬರ್ಬೋದು, ತುಂಬ ಹುಷಾರಾಗಿರಿ. ನನಗೆ ಬಂದಿದೆ ಅಂದರೆ ನೆಕ್ಸ್ಟ್ ಯಾರಿಗಾದ್ರೂ ಬಂದೇ ಬರುತ್ತೆ ಪಕ್ಕ. ದಯವಿಟ್ಟು ಇದನ್ನು ಎಲ್ರಿಗೂ ಶೇರ್ ಮಾಡಿ, ನಾನು ನಿಮ್ಗೆ ಯೂಸ್ ಆಗಲಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ಇದು ಶೇರ್ ಈಗ ಯಾರಾದರೂ ನಂಗೆ ಗೊತ್ತಿರೋರು ನೋಡಿದ್ರೆ ಅನ್ಕೊತಾರೆ, ಏನು ಇವಳು ಇಷ್ಟೇ ಯಾಮಾರಿದ್ದಾಳೆ, ಅಥವಾ ಸುಮ್ಮನೆ ರಿಲೇಟಿವ್ಸು ಯಾರೋ ನಮ್ಮ ಮನೆಯವ್ರು ನೋಡಿದ್ರೆ ಬೈತಾರೆ, ನಿಮ್ಗೆ ಅಷ್ಟು ಗೊತ್ತಾಗಲ್ವಾ ಅಂತ ಅಂದ್ಬಿಟ್ಟು. ಆದರೂ ನಾನು ನಿಮ್ಗೆಲ್ರಿಗೂ ಯೂಸ್ ಆಗಲಿ ಅಂದ್ಬಿಟ್ಟು ನಾನು ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ಅದು ಕೂಡ ನಂಬರ್ ಕೂಡ ಶೇರ್ ಮಾಡಿರ್ತೀನಿ. ಆ DPಯಲ್ಲಿ ಆ ಹೆಡ್ ಕ್ವಾರ್ಟರ್ಸ್ ಅಂತ ಏನೋ ಇತ್ತು, ಆ ಕೆಳಗಡೆ ಅದ್ರ ಕೆಳಗಡೆ ಕೂಡ ನಾವು ಏನೋ ಮೆನ್ಷನ್ ಮಾಡಿರ್ತಾರ ಹೆಸರು, ಅಲ್ಲೂ ಕೂಡ ಅದೇ ಥರ ಇತ್ತು, ಹೈದರಾಬಾದ್ ತೆಲಂಗಾಣ ಪೊಲೀಸ್ ಸ್ಟೇಷನ್ ಏನೋ ಇತ್ತು ಹೆಡ್ ಕ್ವಾರ್ಟರ್ಸ್ ಅಂತ. ಇಮ್ಮಿಡಿಯೇಟ್ ನಾನು ಫೋನ್ ಕಟ್ ಮಾಡಿ ಮತ್ತೆ ನೋಡೋ ಅಷ್ಟರಲ್ಲಿ ಅವ್ರದ್ದು ಅದಿಲ್ಲವೇ ಇಲ್ಲ, ಅದು ಇಮ್ಮಿಡಿಯೇಟ್ ತೆಗೆದ್ಬಿಟ್ರು.
DP ಮತ್ತು ಇದನ್ನು ಬರೀ ನಂಬರ್ ಬಂತು. ಆಮೇಲೆ ನಾನು ಮಾಡಿದ್ನಲ್ಲ, ಅದು ನನಗೆ ಸಡನ್ನಾಗಿ ಅದನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳೋಣ ಅನ್ನೋಷ್ಟು ನನಗೆ ಇದಿಲ್ಲ. ಸಡನ್ನಾಗಿ ನಾನೇನು ಬ್ಲಾಕ್ ನಂಬರ್ ಏನು ಮಾಡಿಬಿಟ್ಟೆ, ನಾನು ಫೋಟೋ ಒಂದು ಡಿಲೀಟ್ ಮಾಡಿಬಿಟ್ಟು ನಂಬರ್ ಬ್ಲಾಕ್ ಮಾಡಿಬಿಟ್ಟೆ. ನಂಬರ್ ಬ್ಲಾಕ್ ಮಾಡಿದ ತಕ್ಷಣ ನಾನು ಅವ್ರಿಗೆ ಮೆಸೇಜ್ ಮಾಡಿದ್ದು, ಅವ್ರು ನನಗೆ ಕೇಳಿದ್ದು ಅದೆಲ್ಲ ಹೋಗೇ ಬಿಡ್ತು. ಮತ್ತೆ ನೋಡೋಣ ಅಂತ ಅನ್ಬ್ಲಾಕ್ ಮಾಡ್ಕೊಂಡೆ, ಅದು ಡೀಟೇಲ್ಸ್ ತಗೊಳ್ಳೋಣ, ನಾನು ಏನು ಮಾಡಿದ್ದೆ ಅದು ನಿಮ್ಗೆ ತೋರ್ಸೋಣ ನಿಮಗೂ ಕೂಡ ಅಂತ ಅಂದ್ಬಿಟ್ಟು. ಬಟ್ ಅದು ಡೀಟೇಲ್ಸ್ ಸಿಗಲಿಲ್ಲ ನನಗೆ. ಅನ್ಬ್ಲಾಕ್ ಮಾಡಿದ್ರಿಂದ ಹೋಯ್ತಾ ಅಥವಾ ಅವ್ರು ಡಿಲೀಟ್ ಮಾಡಿದ್ರು ನನಗೆ ಗೊತ್ತಾಗಲಿಲ್ಲ. ಸೊ ಅವ್ರ ನಂಬರ್ನ ಬ್ಲಾಕ್ ಮಾಡಿದ್ದೆ. ಮತ್ತೆ ಅನ್ಬ್ಲಾಕ್ ಮಾಡಿ ನೋಡಿದೆ, ಅದರಲ್ಲಿ ಏನೂ ಡೀಟೇಲ್ಸ್ ಇರಲಿಲ್ಲ. ಮತ್ತೆ ಬ್ಲಾಕ್ ಮಾಡಿಕೊಂಡೆ. ಆ ನಂಬರ್ ಮಾತ್ರ ಬರೆದಿಟ್ಕೊಂಡೆ, ನಿಮಗೂ ತೋರ್ಸೋಣ ಅಂದ್ಬಿಟ್ಟು ಎರಡು ನಂಬರ್ ಕೂಡ ಬರೆದಿಟ್ಕೊಂಡಿದ್ದೀನಿ. ಪ್ಲೀಸ್ ನೀವು ಕೂಡ ನೋಡಿ, ಯಾರು ಯಾಮಾರಬೇಡಿ. ನಿಜವಾಗ್ಲೂ ಎಷ್ಟು ನೀಟಾಗಿ ಯಾಮಾರಿಸ್ತಾರೆ ಅಂದರೆ, ನಾನು ಕೇಳಿದ್ದಷ್ಟೇ, ಟಿವಿಗಳಲ್ಲಿ ಆ್ಯಡು ಅದು ಇದು ಬರ್ತಾ ಇರುತ್ತಲ್ಲ, ಅದು ನೋಡಿದ್ದಷ್ಟೇ. ಅಲ್ಲೆಲ್ಲ ಬರೀ ಅದೇ ನಿಮಗೆ ಲಾಟ್ರಿ ಟಿಕೆಟ್ ಬಂದಿದೆ, ನಿಮ್ಮದು ಅಕೌಂಟ್ ಶೇರ್ ಮಾಡಿ, ನಿಮ್ಮ ಪಿನ್ ಹೇಳಿ, ಆ ಥರ ಮಾಡ್ತಾರೆ ಅಂತ ಇತ್ತು. ಈ ಥರನೂ ಯಾಮಾರಿಸ್ತಾರೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ. ನಾನು ಇನ್ನೊಂದು ಚೂರು ಯಾಮಾರಿ ಆಧಾರ್ ಕಾರ್ಡ್ ಏನಾದರೂ ಫೋಟೋ ಕಳಿಸಿದ್ರೆ ಸೀರಿಯಸ್ಲಿ ಏನಾದರೂ ಒಂದು ಆಗಿರೋದು. ಮತ್ತು ಇನ್ನೂ ನಾನು ವೀಡಿಯೋ ಕಾಲಲ್ಲಿ ಜಾಸ್ತಿ ಹೊತ್ತಿದ್ದಿದ್ರೆ ನನ್ನ ಫೋನ್ ಹ್ಯಾಕ್ ಮಾಡಿರೋರು, ಪಕ್ಕ ಹ್ಯಾಕ್ ಮಾಡಿಕೊಂಡು ನನ್ನ ಇನ್ಫಾರ್ಮೇಷನ್ ಎಲ್ಲ ತೊಗೊಂಡಿರೋರು. ಹೆಂಗೋ ದೇವ್ರ ದಯೆ ಅನಿಸುತ್ತೆ, ಏನೂ ಆಗಲಿಲ್ಲ. ಅದರಿಂದ ಶಾಕಿಂದ ನಾನು ಆಚೆ ಬರೋಕ್ಕೆ ತುಂಬಾ ಹೊತ್ತಾಯಿತು. ಫುಲ್ಲು ಟೆನ್ಷನ್ ಆಗೋಯ್ತು ಒಂಥರ. ಆ ವೀಡಿಯೋ ಕಾಲಲ್ಲಿ ಮಾತಾಡಿದ್ದು, ಇವರೇ ನಮ್ಮ ಮನೆಯವ್ರು ಬೇರೆ ಬೈತಾ ಇದ್ರು ಸಿಕ್ಕಾಪಟ್ಟೆ, ಅಷ್ಟು ಗೊತ್ತಾಗಲ್ಲ ನಿನಗೆ, ಅಷ್ಟು ದಡ್ಡಿನ ನೀನು, ಸ್ವಲ್ಪ ಬಂದು ನನ್ನ ಹತ್ರ ಡಿಸ್ಕಸ್ ಮಾಡಬೇಕು ಅಂತಲೂ ಗೊತ್ತಾಗಲ್ವಾ ನಿನಗೆ, ನೀನೇ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಲ್ಲ. ನನಗೆ ಏನು ಮಾಡ್ಬೇಕಂತ ಗೊತ್ತಾಗಲಿಲ್ಲ. ಕಂಟಿನ್ಯೂಸ್ ಈ ಥರ ಹೇಳಿದ್ರಿಂದ ನಾನು ಹಿಂದಿಂದ ಹಿಂದಿಂದ ಬ್ಯಾಕ್ ಟು ಬ್ಯಾಕ್ ಕ್ಲಿಯರ್ ಮಾಡಿಬಿಡೋಣ ಅನ್ನೋದು ನನಗೆ ಏನಾಗಿದೆ ಇದು ಕ್ಲಿಯರ್ ಮಾಡಿಬಿಡೋಣ, ಕಂಪ್ಲೇಂಟ್ ಮಾಡಿಬಿಡೋಣ ಅನ್ನೋ ಥರ ಇದ್ರಲ್ಲಿ ನಾನು ಹಿಂದಿಂದ ಹಿಂದಿಂದ ಮಾತಾಡ್ಕೊಂಡು ಹೋಗ್ಬಿಟ್ಟೆ. ಲಾಸ್ಟಲ್ಲಿ ಇವ್ರು ಯಾವಾಗ ಆಧಾರ್ ಕಾರ್ಡಿಗೆ ಬಂದರು ನನಗೆ ಆವಾಗಲೇ ಸ್ವಲ್ಪ ಡೌಟ್ ಬಂದು, ನಾನು ಆಧಾರ್ ಕಾರ್ಡ್ ಪಕ್ಕ ಶೇರ್ ಮಾಡ್ತಾ ಇರಲಿಲ್ಲ. ನಾನು ಯಾರ ಹತ್ರನೂ ಕೇಳ್ಕೊಂಡು ಇನ್ಫಾರ್ಮೇಷನ್ ಅದೆಲ್ಲ ಚೆಕ್ ಮಾಡಿಸಿನೇ ಶೇರ್ ಮಾಡ್ತಾ ಇದ್ದಿದ್ದು. ಹಂಗಾಗಿನೇ ನಾನು ಇಮಿಡಿಯೇಟ್ ಮತ್ತೆ ಕೇಳ್ತಾ ಇದ್ರಲ್ಲ, ಕಳಿಸಿ ಕಳಿಸಿ, ನಾನು ವೆಯ್ಟ್ ಮಾಡ್ತೀನಿ, ಕಳಿಸಿ ಕಳಿಸಿ ಅಂತ ಅಂದ್ಬಿಟ್ಟು ಕೇಸ್ ಫೈಲ್ ಮಾಡಬೇಕು, ಆಮೇಲೆ ನಿಮ್ಗೆ ಇದು ಕನ್ಫರ್ಮೇಷನ್ ಬರುತ್ತೆ, ಲೆಟರ್ ಎಲ್ಲ ಮೇಲ್ ಮಾಡ್ತೀವಿ, ಕೋಡ್ ಬರುತ್ತೆ, ಅದನ್ನು ಮತ್ತೆ ನೀವು ಇನ್ನೊಂದ್ಸಲ ಏನೋ ಎಲ್ಲಿಗೋ ಫೋನ್ ಮಾಡಿ ಅಲ್ಲಿ ಕೊಡಬೇಕು ಅಂತ ಏನೇನೋ ಹೇಳಿದ್ರು. ನಾನು ಅಷ್ಟರಲ್ಲಿ ಕಟ್ ಮಾಡಿಬಿಟ್ಟೆ ಫೋನು. ಕಟ್ ಮಾಡಿ ಬಂದಮೇಲೆ ನನಗೆ ಅವ್ರದ್ದು DP ಹೋಗಿದ್ದು ಅದೆಲ್ಲ ನೋಡಿ ಪಕ್ಕ ಕನ್ಫರ್ಮ್ ಆಗೋಯ್ತು ಫ್ರಾಡ್ ಅಂತ, ಇದು ಫ್ರಾಡ್ ಕಾಲ್ ಅಂತ ಅಂದ್ಬಿಟ್ಟು. ಯಪ್ಪ, ಅದರಿಂದ ಆಚೆ ಬರೋಕ್ಕೆ ಎಷ್ಟೊತ್ತು ಟೈಮ್ ತೊಗೊಂಡಿದ್ದೀನಿ ಅಂದರೆ ಟೆನ್ಷನ್ ಆಗಿ ನನಗೆ ಒಂಥರ ಏನಾಯಿತು ಅಂತಲೇ ಗೊತ್ತಾಗಲಿಲ್ಲ. ಆ ಟೆನ್ಷನಿಗೆ ನಂಗೆ ಏನು ಮಾಡೋಕ್ಕೆ ಆಗಲಿಲ್ಲ, ಕೈ ಕಾಲೇ ಒಂಥರ ಓಡ್ತಾ ಇಲ್ಲ, ಅಷ್ಟು ಟೆನ್ಷನ್ ಆಗೋಯ್ತು. ಮತ್ತು ವೀಡಿಯೋ ಕಾಲ್ ಬೇರೆ ಮಾಡಿದ್ನಲ್ಲ, ವೀಡಿಯೋನ ಮಿಸ್ಯೂಸ್ ಮಾಡ್ಕೊಬೋದು ಅಂತ ಬೇರೆ ಇವರು ನಮ್ಮ ಹಸ್ಬೆಂಡ್ ಬೈತಾಯಿದ್ರು, ಅಷ್ಟು ಗೊತ್ತಾಗಲ್ವ ವೀಡಿಯೋ ಮಿಸ್ಯೂಸ್ ಮಾಡ್ಕೊಬೋದು ಅವರು, ಆಮೇಲೆ ನಿಮ್ಮದು ಹೆಸರು ಫುಲ್ ನೇಮು, ನಮ್ಮ ಫಾದರ್ ನೇಮ್ ಎಲ್ಲ ಕೊಟ್ಟಿದ್ದೀನಿ, ಆ ಥರ ಇದು ಮಾಡ್ಕೊಂಡು ಮತ್ತು ಪಾಸ್ಪೋರ್ಟ್ ಸೈಜ್ ಬೇರೆ ಫೋಟೋ ಬೇರೆ ಕಳಿಸಿದ್ದೀನಿ, ಅದೆಲ್ಲ ಇಟ್ಕೊಂಡು ಅವ್ರು ಏನು ಬೇಕಾದ್ರೂ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ಬೋದು ಅಂತ ಎಲ್ಲ ಇದು ಮಾಡಿದ್ರ ಫುಲ್ಲು ಒಂಥರ ಟೆನ್ಷನ್ ಆಗೋಯ್ತು. ಆಮೇಲೆ ಸ್ವಲ್ಪ ಹೊತ್ತಿಗೆ ಆಮೇಲೆ ಎಲ್ಲ ಚೆಕ್ ಮಾಡಿಕೊಂಡೆ, ಬ್ಯಾಂಕ್ ಏನೂ ಆಗಿರಲಿಲ್ಲ, ಅದೆಲ್ಲ ನೋಡಿಕೊಂಡು ಆಮೇಲೆ ನಾನು ಕಳ್ಸಿದ ಪಾಸ್ಪೋರ್ಟ್ ಸೈಜ್ ಕೂಡ ಫೋಟೋ ಕೂಡ ಅಷ್ಟು ಕ್ಲಿಯರಾಗಿರಲಿಲ್ಲ. ಮತ್ತು ಇಮಿಡಿಯೇಟ್ ಡಿಲೀಟ್ ಬೇರೆ ಮಾಡಿದ್ನಲ್ಲ, ಸೊ ಆಮೇಲೆ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಸುಮ್ಮನೆ ಆಗೋದೆ.
ಓಕೆ, ನೀವು ಕೂಡ ಹುಷಾರಾಗಿರಿ. ಆದಷ್ಟು ಈ ವಿಡಿಯೋನ ಪ್ಲೀಸ್ ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ ಈ ಥರನೂ ಫೋನ್ ಮಾಡಿ ಹ್ಯಾಮಾರಿಸ್ತಾರ ಅಂತ ಅಂದ್ಬಿಟ್ಟು. ಯೂಶ್ವಲಾಗಿ ಫೋನ್ ಮಾಡಿ ನಿಮಗೆ ಅದೇ ನಿಮ್ಮದು ಏನಾದರೂ ನಂಬರ್ ಶೇರ್ ಮಾಡಿ, OTP ಬಂದಿದೆ ಶೇರ್ ಮಾಡಿ, ನಿಮಗೆ ಕ್ರೆಡಿಟ್ ಕಾರ್ಡ್ ಬಂದಿದೆ, ಡೆಬಿಟ್ ಕಾರ್ಡ್ ಬಂದಿದೆ, ಆ ಥರ ಮಾಡ್ತಾರೆ. ಇಲ್ಲ ನಿಮಗೆ ಲಾಟ್ರಿ ಹೊಡೆದಿದೆ, ಆ ಥರ ಎಲ್ಲ ಮಾಡ್ತಾರೆ. ಬಟ್ ಈ ಥರನೂ ಹ್ಯಾಮಾರಿಸ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ನಾನು ಇಷ್ಟು ಚೆನ್ನಾಗಿ ಯಾಮಾರಿ ಕುರಿ ಆಗ್ಬಿಟ್ಟಿದ್ದೆ. ಇನ್ನು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಸೀರಿಯಸ್ಲಿ ಏನಾಗಿರೋದು ಅಂತ ಗೊತ್ತಿರಲಿಲ್ಲ. ಅಕೌಂಟಲ್ಲಿರೋ ದುಡ್ಡೆಲ್ಲ ಹೋಗಿರೋದು ನನಗೆ ಗೊತ್ತಿರೋಂಗೆ. ಮತ್ತು ಇನ್ಫಾರ್ಮೇಷನ್ ನನ್ನ ಮೊಬೈಲ್ ಹ್ಯಾಕ್ ಮಾಡ್ಕೊಂಡು ಎಲ್ಲ ಇದು ಮಾಡ್ಕೊಂಡಿರೋರು, ಏನು ಬೇಕು ಅದೆಲ್ಲ ಮಾಡಿರೋರು. ಹೆಂಗೋ ನನ್ನ ಪುಣ್ಯ ಅನ್ಸುತ್ತೆ, ಅಷ್ಟೊತ್ತು ವೀಡಿಯೋ ಕಾಲಲ್ಲಿದ್ದು ನನ್ನ ಮೊಬೈಲ್ ಹ್ಯಾಕ್ ಆಗಿಲ್ಲ. ಅವರು ಇನ್ನೂ ವೀಡಿಯೋ ಕಾಲಲ್ಲಿ ಇದ್ದೇನೆ ಅಕೌಂಟ್ ಓಪನ್ ಮಾಡಿಸಿ, ಅಕೌಂಟ್ ಓಪನ್ ಮಾಡಿ ಅಂತ ಹೇಳ್ತಾನೆ ಇದ್ರು, ಫೋನ್ಪೇನ ಏನಾದರೂ ಓಪನ್ ಮಾಡಿ ಅಂತ. ಅದು ಹೆಂಗೋ ನನ್ನ ಪುಣ್ಯ, ನಾನು ಜಾಸ್ತಿ ಹೊತ್ತು ಅದು ಓಪನ್ ಮಾಡಲಿಲ್ಲ, ನನ್ನ ಫೋನ್ ಹ್ಯಾಕ್ ಆಗಿಲ್ಲ. ಅಪ್ಪ, thank god. ನೀವು ಕೂಡ ಹುಷಾರಾಗಿರಿ. ದಯವಿಟ್ಟು ಯಾರು ಈ ಥರ ನೋಡಿ, ನನ್ನ ನಂಬರ್ ಕೂಡ ಮೆನ್ಷನ್ ಮಾಡಿರ್ತೀನಿ, ಅದೇ ನಂಬರಿಂದ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನೀವು ಆ ನಂಬರ್ಗಳನ್ನ ಸೇವ್ ಮಾಡಿ ಇಟ್ಕೊಳ್ಳಿ, ಇನ್ ಕೇಸ್ ನೋಡ್ಕೊಳ್ಳಿ, ಏನಾದರೂ ಬಂದರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಈ ಥರ ರೆಕಾರ್ಡಿಂಗ್ ಕಾಲ್ ನೋಡಿ, ಈ ಥರ ಈ ಮ್ಯಾಟ್ರು ಈ ಥರ ನನಗೆ ಯಾವ ಥರ ಮಾಡಿದ್ರು, ನಿಮ್ಮದು ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ನಡೀತಿದೆ, ಈ ಥರ ಕೂಡ ನಿಮಗೂ ಫೋನ್ ಮಾಡ್ಬೋದು. ನನಗೆ ಬಂದಿದೆ ಅಂದರೆ ನಿಮಗೂ ಬಂದೇ ಬರುತ್ತೆ ಯಾರಿಗಾದ್ರೂ. ಹುಷಾರಾಗಿರಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ಎಲ್ರಿಗೂ ಯೂಸ್ ಆಗಲಿ, ಯಾರು ಬಿಡಬೇಡಿ. ದಯವಿಟ್ಟು ಎಲ್ಲರಿಗೂ, ನಿಮ್ಗೆ ಯಾರ್ಯಾರು ಕಾಂಟ್ಯಾಕ್ಟ್ ಇದ್ದಾರೆ ಎಲ್ರಿಗೂ ಶೇರ್ ಮಾಡಿ. ಇಷ್ಟು ಹೇಳ್ತಾ ನಾನು ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you all. ಇನ್ನೂ ಏನಾದರೂ, ಇನ್ನೂ ಏನಿಲ್ಲ, ಹೇಳೋದೆಲ್ಲ ಹೇಳ್ಬಿಟ್ಟಿದ್ದೀನಿ ನಾನು. ಅವ್ರು ಏನೇನು ಹೇಳಿದ್ರು ನನಗೆ ನೋಡಿ, ನನ್ನ ಡೈರಿ ಕೂಡ ಅವ್ರು ಬರ್ಕೊಂಡ್ರು, ಬರ್ಕೊಳ್ಳಿ ಕ್ಲೀನಾಗಿ, ನಾನು ಏನು ಹೇಳ್ತೀನಿ ಅದನ್ನೇ ನೀವು ಅವ್ರಿಗೆ ಹೇಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಬರೆದು ಕೂಡ ಇಟ್ಕೊಂಡೆ ನೋಡಿ ಸಬ್ಜೆಕ್ಟು, ಆಮೇಲೆ ಇಲ್ಲಿ ರೆಫರೆನ್ಸ್ ಎಲ್ಲಿಂದ ಬಂದಿತ್ತು, ಆಮೇಲೆ ಏನೇನು ವೈಲೇಷನ್ಸ್ ಆಗಿದೆ ಅಂತ ಅಂದ್ಬಿಟ್ಟು ಅದು full selling and purchase of MDMA, illegal advertisement, harassment of calls, ಇಷ್ಟು ಆಗ್ತಾ ಇದೆ ನಿಮ್ಮ ಹೆಸರಲ್ಲಿ ಅಂತ. ಅಯ್ಯೋ ದೇವ್ರೆ, ಈ ಥರ ಹ್ಯಾಮರಿದ್ದೀನಿ. ದಯವಿಟ್ಟು ನೀವು ಕೂಡ ಯಾರು, ನಾನು ಆ ಶಾಕಿಂದ ಸೀರಿಯಸ್ಲಿ ಇನ್ನೂ ಹೊರ ಬರೋಕ್ಕಾಗಿಲ್ಲ, ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ನಿನ್ನೆ ನಾನು ಆ್ಯಕ್ಚುಲಿ ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಒಂದು ವೀಡಿಯೋ ಹಿಂದಿನ ದಿನ ವೀಡಿಯೋ ಮಾಡಿಟ್ಕೊಂಡಿದ್ದೆ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕಿತ್ತು ಆ್ಯಕ್ಚುಲಿ ನಿನ್ನೆ. ಮತ್ತು ಮನೆ ಕ್ಲೀನ್ ಮಾಡ್ಕೊಬೇಕಿತ್ತು, ನಮ್ಮ ಹಸ್ಬೆಂಡ್ ಮನೇಲಿ ಇದ್ರಲ್ಲ, ಸ್ವಲ್ಪ ಹಬ್ಬಕ್ಕೆಲ್ಲ ಮನೆ ಕ್ಲೀನ್ ಮಾಡೋಣ ಅಂತ ಎಲ್ಲ ಅಂದ್ಕೊಂಡಿದ್ವಿ. ಈ ಫೋನ್ ಬಂದು ನಾನು ಟೆನ್ಷನ್ ಮಾಡ್ಕೊಂಡು ಒಂಥರ ಅದರಿಂದ ಆಚೆ ಬರೋಕ್ಕೆ ಆಗಲಿಲ್ಲ, ಸುಮ್ಮನೆ ಮಲ್ಕೊಂಬಿಟ್ಟೆ, ಯಾವ ಕೆಲಸನೂ ಆಗಲಿಲ್ಲ. ಒಂಥರ ಹುಷಾರಿಲ್ದೇ ಇರೋ ಥರನೇ ಆಗ್ಬಿಡ್ತು ನನಗೆ, ಫುಲ್ಲು ಒಂಥರ ಏನೋ ಒಂಥರ ಆಗ್ಬಿಡ್ತು, ಹುಷಾರಿಲ್ದಿರೋ ಥರ ಆಗ್ಬಿಡ್ತು. ಸುಮ್ಮನೆ ಹೋಗಿ ಮಲ್ಕೊಂಬಿಟ್ಟೆ ನಾನು. ಏನೂ ಮಾಡಲಿಲ್ಲ, ಕೆಲಸ ಏನೂ ಮಾಡಲಿಲ್ಲ, ಅಡುಗೆ ಕೂಡ ಮಾಡಲಿಲ್ಲ ನಾನು ಅಷ್ಟು. ಬೆಳಗ್ಗೆ ತಿಂಡಿ ಒಂದು ಮಾಡಿದ್ದೆ, ಇಮಿಡಿಯೇಟ್ ಕಾಲ್ ಬಂದು ತಿಂಡಿ ಉಪ್ಪಿಟ್ಟು ಮಾಡಿದ್ದೆ, ಅದ್ರ ಜೊತೆಗೆ ಬೋಂಡ ಮಾಡೋಣ ಅಂತ ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ. ಅಷ್ಟರಲ್ಲಿ ಫೋನ್ ಬಂತು. ಆ ಫೋನ್ ಬಂದು ಎಲ್ಲ ಕೆಲಸ ಹಾಳಾಗೋಯ್ತು. ಮಕ್ಳಿಗೆ ತಿಂಡಿನೂ ತಿನ್ನಿಸಿಲ್ಲ, ಸಂತೋಷ ತಿನ್ಸಿದ್ರು. ನಾನು ಒಂಥರ ಫೋನಲ್ಲಿ ಮಾತಾಡ್ಬಿಟ್ಟು ಒಂಥರ ಟೆನ್ಷನ್ ಆದಂಗಾಗಿ ಸುಮ್ಮನೆ ಮಲ್ಕೊಂಡೇ ಬಿಟ್ಟು ಏನೂ ಮಾಡಲಿಲ್ಲ. ಒಂದು ಸ್ವಲ್ಪ ಹುಷಾರಿಲ್ಲದೆ ಥರನೇ ಆಗ್ಬಿಡ್ತು. ವೀಡಿಯೋ ಇತ್ತು, ವೀಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ವೀಡಿಯೋ ಅಪ್ಲೋಡ್ ಮಾಡೋಕೆ ಹೋಗಲಿಲ್ಲ. ನಿನ್ನೆ ಪೂರ್ತಿ ಅದರಿಂದ ಆಚೆ ಬರೋದೇ ಆಗೋಯ್ತು ನನಗೆ. ಫುಲ್ ಟೆನ್ಷನ್ ಮಾಡ್ಕೊಂಡು ಒಂಥರ ಹುಷಾರಿಲ್ಲದೆ ಇರೋ ಥರ ಆಗಿ ಏನೂ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ಫಸ್ಟು ಬೇರೆ ವೀಡಿಯೋ ಇತ್ತು, ಶೇರ್ ಮಾಡೋಣ ಅಂದ್ಕೊಂಡ್ರು ಫಸ್ಟು ಈ ವಿಡಿಯೋ ಶೇರ್ ಮಾಡೋಣ, ಎಲ್ರಿಗೂ ಯೂಸ್ ಆಗಲಿ ಅಂತಂದ್ರು. ನಂತರ ನೀವು ಕೂಡ ಯಾರು ಯಾಮಾರಬೇಡಿ ಅಂತ ಅಂದ್ಬಿಟ್ಟು ಈ ವಿಡಿಯೋ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. Thank you.